Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ನೋಡ್ತಿರ್ಬೋದು ನೀವು, ಈ ಟೈಪ್ ಗೋಧಿ ಹಿಟ್ಟಿಂದ ಪರೋಟ ರೀ. ಬನ್ನಿ ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಹೊಸದಾಗಿ ನೋಡಾತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ನೋಡಿರಿ, ಫಸ್ಟಿಗೆ ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಒಂದು ಬೌಲಷ್ಟು ಮೊಸರು ಹಾಕೊಳತ್ತೀನಿ ರೀ, ಗಟ್ಟಿ ಮೊಸರು ಇರಬೇಕು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ಪೂನಷ್ಟು ಸಕ್ಕರೆ ಇಷ್ಟ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮೇನ್ ಅಂದ್ರೆ ಎಣ್ಣೆ ರೀ, ಇದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಡ್ರಿ. ಎಣ್ಣೆ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮೊದಲ ಕೈಯಿಂದನೇ ಮಿಕ್ಸ್ ಮಾಡ್ಕೊಂಬಿಡ್ರಿ. ಹೈಜೀನ್ ಮೇಂಟೈನ್ ಮಾಡಿ ಸ್ವಚ್ಛಗೆ ಕೈ ತೊಳ್ಕೊಂಡು ಕೈಯಿಂದ ಚೆನ್ನಾಗಿ ಕಲಸ್ಕೋರಿ. ಓಕೆ, ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನೀವು ಮೈದಾ ಹಿಟ್ಟಿಂದೆಲ್ಲ ಆಲ್ಮೋಸ್ಟ್ ಪರೋಟ ಕೇಳಿರ್ತೀರಿ, ಬರೀ ಗೋಧಿ ಹಿಟ್ಟಿಂದನೇ ಅಷ್ಟು ಪದರ ಪದರಾಗಿರೋ ಪರೋಟ ಯಾವ ಟೈಪ್ ಮಾಡೋದು ಅಂತೇಳಿ ನಾ ನಾ ತೋರ್ಸಾತೀನಿ. ಇದು ಸಿಂಪಲ್ ವೇ ರೀ, ಮನ್ಯಾಗಿರೋ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದನೇ ಸೇಮ್ ರೆಸ್ಟೋರೆಂಟ್ ಡಾಬಾ ಸ್ಟೈಲ್ ಥರ ಮೈದಾ ಹಿಟ್ಟು ಬಳಸ್ತೇನೆ. ಬರೀ ಗೋಧಿ ಹಿಟ್ಟಿಂದನೇ ಮಾ ಹೆಲ್ದಿಯಾಗಿರೋದು ಮಾಡ್ಕೋಬೋದು ರೀ ಮನ್ಯಾಗ. ಓಕೆ, ಅಗದಿ ಎಷ್ಟು ಸಾಫ್ಟ್ ಆಗ್ತಾವಂದ್ರೆ ನೀವು ಒಂದು ಸಲ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋರಿ ಈ ಟೈಪ್. ಇದಕ್ಕೆ ಈಗ ಮತ್ತೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ನಾನು. ಎಣ್ಣೆ ಹಾಕ್ಕೊಂಡು ನೋಡಿರಿ, ಹಿಂಗೆ ಚೆನ್ನಾಗಿ ನಾದ್ಕೋಬೇಕ್ರಿ. ಇದನ್ನು ಏನು ನಾದೋದ್ರೊಳಗನೆ ಇರ್ತೈತಿ ಇದು, ಹಿಂಗೆ ಕಲಸೋದ್ರಾಗ. ನೋಡಿರಿ, ಈ ಟೈಪ ಫ್ರೆಶ್ ಹಾಕಿ ಹಿಂಗೆ ಹೊಳೆ ಮಳೆ ಹೊಳೆ ಮಳೆ ತಿರುಗಿಸಿ ಚೆಂದಾಗೆ ನಾದ್ಕೋರಿ. ಓಕೆ, ಈ ಚಲೋತ್ನಾಗೆ ನಾದಿದ್ರೆ ಹಿಟ್ಟು ಸಾಫ್ಟಾಗೇ ಬರ್ತೈತೆ ರೀ. ಈಗ ನೋಡು ಕರೆಕ್ಟ್ ಆಗೈತೆ ರೀ ಇದು ಹದ ಪೂರ್ತಿ ಅಳಕಾಗಿಲ್ಲ, ಮೆತ್ತಗಾಗಿಲ್ಲ. ಇದನ್ನ ಟೈಮ್ ಇದ್ದರೆ ನೀವು ಒನ್ ಅವರ್ ಟೂ ಅವರ್ ಬಿಡ್ಬೋದು, ಟೈಮ್ ಇಲ್ಲ ಅಂತಂದರೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು. ಓಕೆ, ನೋಡಿರಿ ಈಗ ಎಷ್ಟು ಸಾಫ್ಟ್ ಆಗೈತಿ ಹಿಟ್ಟು. ನಾವು ಒಂದು ಟೂ ಅವರ್ಸ್ ಬಿಟ್ಟಿದ್ದೆ ರೀ ಇದನ್ನ. ಈಗ ಒಂದು ಸ್ವಲ್ಪ ಈ ಟೈಪ ಹಿಟ್ಟು ತೊಗೊಂಬಿಟ್ಟು ನೀವು ಸೈಜ್ ಒಂದು ಸ್ವಲ್ಪ ಮೀಡಿಯಮ ಇಟ್ಕೋಬೇಕ್ರಿ, ಭಾಳ ದಪ್ಪ ಆದರೂ ಅಷ್ಟು ಚಲೋ ಆಗಂಗಿಲ್ಲ. ನೀವು ಚಪಾತಿ ಮಾಡೋಕೆ ತೊಗೋತಿರಲ್ಲ ನಾರ್ಮಲಾಗಿ, ಆ ಟೈಪ ಅಷ್ಟೇ ಸೈಜ್ ಒಳಗೆ ಹಿಟ್ಟು ತೊಗೋಬೇಕು. ತೊಗೊಂಡು ಫಸ್ಟಿಗೆ ಒಂಚೂರು ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೋಬೇಕು ಈ ಟೈಪ್ ಸೈಜ್. ಓಕೆ, ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಆಮೇಲೆ ಹಿಟ್ಟು ಹಚ್ಕೋಬೇಕ್ರಿ. ಮೇನ್ ಅಂದ್ರೆ ಇದು ನೋಡಿರಿ ಟಿಪ್ಸ. ಈಗ ಅದನ್ನ ನಾಲ್ಕು ಭಾಗ ಮಾಡಿ ಫೋಲ್ಡ್ ಮಾಡಿ ನಾನು ಮತ್ತೆ ಒಂದು ಸಲ ಲಟ್ಟಿಸ್ಕೋತೀನಿ ಈ ಟೈಪ. ಓಕೆ, ನೋಡ್ತಿರ್ಬೋದು ನೀವು, ಹಿಂಗೆ ಲಟ್ಟಿಸ್ಕೊಂಡು ಮತ್ತೆ ಒಂದು ಸಲ ಎಣ್ಣೆ ಹಚ್ಬಿಟ್ಟು ಮತ್ತೆ ಹಿಟ್ಟು ಹಚ್ಚಿ ಮತ್ತೆ ಒಂದು ಸಲ ಫೋಲ್ಡ್ ಮಾಡ್ತೀನಿ ನಾನು. ಎರಡು ಸಲ ಫೋಲ್ಡ್ ಮಾಡೀನಿ ನೋಡಿರಿ. ಅಂದರೆ ಈ ಟೈಪ್ ಮಾಡ್ಕೊಂಡ್ರೆ ಭಾಳಷ್ಟು ಪದರಾಗಿ ಉಸ್ತೈತದ, ಫುಲ್ ಓಪನ್ ಆಗ್ತದೆ. ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ ಹೆಂಗೆ ಬರ್ತೈತೆ ಅಂತೇಳಿ. ಹಾಗೆ ಮಾಡ್ಕೊಂಡ್ರು ನಡೀತೈತ್ರಿ, ಟೈಮ್ ಇದ್ದರೆ ಈ ಟೈಪ್ ವೆರೈಟಿಯಾಗಿ ಮಾಡ್ಕೋಬೋದು ಅಷ್ಟೇ. ಓಕೆ, ಮಕ್ಕಳಿಗೆ ಅದು ಎಲ್ಲ ವೆರೈಟಿ ಆದ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಈ ಸೈ ಈ ಟೈಪ ತೆಳ್ಳಗಾಗಿ ಲಟ್ಟಿಸ್ಕೊಂಡ್ಬಿಡ್ಬೇಕ್ರಿ ಒಟ್ಟು, ಸ್ವಲ್ಪ ಚಪಾತಿಗತೆ ದೊಡ್ಡ ಸೈಜ್.
ಇದಕ್ಕೆ ಒಂದು ಸಿಂಪಲ್ ಟ್ರಿಕ್ ಏನಂತಂದ್ರೆ, ಈಗ ನೋಡಿರಿ ನಾನು ಲಟ್ಟಿಸ್ಕೊಂಡೀನಿ ಈಗ ಪೂರ್ತಿಯಾಗಿ. ಇದನ್ನು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಈಗ ಇದಕ್ಕೆ ಎಣ್ಣೆ ಮತ್ತು ಒಂದು ಸ್ಪೂನಷ್ಟು ಹಿಟ್ಟು ಹಾಕೋಬೇಕು. ಹಿಟ್ಟು ಹಾಕೊಂಬಿಟ್ಟು ಒಂದು ಚಾಕುವರೆ ಏನಾದರೂ ತೊಗೊಂಡು ಈ ಟೈಪ ಸಣ್ಣಗೆ ಕಟ್ ಮಾಡ್ಕೋಬೇಕು ರೀ. ಈ ಟೈಪ್ ಲೈನ್ ತೋರ್ ಗೊತ್ತಾಗ್ತಿರ್ಬೇಕು ನಿಮ್ಗೆ. ಈ ಟೈಪ್ ನೋಡಿರಿ, ಅದಕ್ಕೆ ಪೂರ್ತಿ ವಿಡಿಯೋ ನೋಡಿರಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಿದ್ರೆ ಗೊತ್ತಾಗೋದಿಲ್ಲ. ನೋಡಿರಿ, ಆ ಟೈಪ್ ಮಾಡಿ ಹಿಂಗೆ ನಿಧಾನಕ್ಕೆ ಇದನ್ನು ಈ ಟೈಪ್ ರೋಲ್ ಮಾಡ್ಕೋಬೇಕು. ನಾ ವೀಡಿಯೋ ಲೆಂತ್ ಆಗುತ್ತಂತ ಫಾಸ್ಟ್ ತೋರ್ಸಾತೀನಿ ನಿಮ್ಗೆ. ನಿಧಾನಕ್ಕೆ ಈ ಟೈಪ್ ಎಲ್ಲನೂ ರೋಲ್ ಮಾಡ್ಕೊಂಬಿಟ್ಟು ಪ್ರೆಸ್ ಹಾಕದೇ ಇರೋ ಥರ ಹಂಗೆ ಮಾಡ್ಕೋಬೇಕ್ರಿ. ಇದನ್ನ ಹಗುರಾಗಿ ಮಾಡಿಕೊಂಡು ಈ ಟೈಪ್ ರೋಲ್ ಮಾಡಿಕೊಂಡು ಮೇಲೆ ಹಿಟ್ಟು ಅಥವಾ ಎಣ್ಣೆ ಹಚ್ಕೊಂಡು ಈ ಟೈಪ ಲಟ್ಟಿಸ್ಕೋಬೇಕ್ರಿ. ಹಿಟ್ಟು ಹಚ್ಕೊಂಡ್ರೆ ಬೆಟರ್. ಈ ಟೈಪ್ ನೋಡಿರಿ, ಪ್ರೆಶ್ ಪ್ರೆಸ್ ಹಾಕ್ಬಾರ್ದು ರೀ ಜಾಸ್ತಿ ಇದನ್ನು ಗಟ್ಟಿಗೆ, ಮೇಲೆ ತೆಳುವಾಗೆ ಲಟ್ಟಿಸ್ಕೋಬೇಕ್ರಿ ಸ್ವಲ್ಪ ಅಷ್ಟ. ಪೂರ್ತಿ ದೊಡ್ಡ ಸೈಜ್ ಮಾಡ್ಕೊಳ್ಬಾರ್ದು ಇದನ್ನು, ಮೀಡಿಯಮ್ ಒಂದು ಪೂರಿ ಮಾಡ್ತೀವಲ್ಲ ಹೋಟೆಲ್ದಾಗೆಲ್ಲ ಪೂರಿ ಇರ್ತಾವಲ್ಲ ಆ ಟೈಪ್ ಸೈಜ್ ಆದರೆ ಸಾಕು. ಓಕೆ, ಈಗ ಇದು ಆಲ್ಮೋಸ್ಟ್ ಆಗೈತಿ. ಈ ಕಡೆ ತವಿ ಕಾಯ್ಸಾಕಿಟ್ಟೀನಿ ರೀ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ವಿಡಿಯೋನ ಕೊನೆ ತನಕ ನೋಡಿರಿ. ಯಾರಿಗೆಲ್ಲ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಹೊಸದಾಗಿ ನೋಡಾಕತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ಈಗ ನೋಡಿರಿ ನೀವು ಇದ್ರೊಳಗೆ ಬಬಲ್ಸ್ ಬರತ್ತಾವ ನೋಡಿರಿ, ಸಣ್ಣ ಸಣ್ಣದು ಗೊತ್ತಾಗ್ತಿರ್ಬೇಕು ನಿಮ್ಗೆ. ಈ ಟೈಪ್ ಆದ ಕೂಡಲೇ ಹೊಳಿಸಿ ಹಾಕ್ರಿ. ನೋಡ್ತಿರ್ಬೋದು ನೀವು ಕಲರ್ ಆಗಲಿ ಎಷ್ಟು ಚೆನ್ನಾಗಿ ಬಂದೈತಲ್ರಿ. ಸೇಮ್ ಟು ಸೇಮ್ ಹೊರಗೆಲ್ಲ ಹೆಂಗೆ ತಿಂತೀರಲ್ಲ ನೀವು ಹೋಟೆಲ್ ಊಟ ಊಟಕ್ಕದು ಹೋದಾಗ ಅದೇ ಟೈಪನ ಬರ್ತಾವ್ರಿ. ಇನ್ನೂ ಅದಕ್ಕಿಂತ ಚಂದನ ಆಗ್ತಾವೆ ಅಂತ ಹೇಳ್ಬೋದು, ಚಲೋನ ಆಗ್ತಾವೆ. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದೈತಿ, ಲೇಯರ್ ಲೇಯರ್ ಹೆಂಗೆ ಉಚ್ಚಾವು. ಅದೇ ಟೈಪ ಇನ್ನೊಂದು ಪರೋಟ ಮಾಡಿ ತೋರ್ಸಾತೀನಿ ನಾನು ನಿಮ್ಗೆ. ಸೇಮ್ ರೀ ಅದೇ ಟೈಪ್ ಎರಡು ಸಲ ಹೊಳಿಸಿ ಮಡ್ಚ್ಕೊಂಡ್ಬಿಟ್ಟು ಮತ್ತೆ ಕಟ್ ಮಾಡಿ ರೋಲ್ ಮಾಡಿಕೊಂಡು ಈ ಟೈಪ್ ಲಟ್ಟಿಸ್ಕೊಂಡು ಮತ್ತು ಇದನ್ನು ಅದೇ ಟೈಪ ಬೇಯಿಸ್ಕೊಂಡ್ರೆ ಮುಗೀತ್ರಿ. ಸಿಂಪಲ್ಲಾಗಿ ಗೋಧಿ ಹಿಟ್ಟಿಂದ ಎಳೆ ಎಳೆಯಾಗಿರೋ ಪರೋಟ ರೆಡಿ ಆಗ್ತಾವ್ರಿ. ಫೈನಲಿ ಎರಡು ಹೆಂಗೆ ಬಂದಾವ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ಲೆಂತ್ ಆಗತ್ತಂತ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ತೋರ್ಸಾತೀನಿ ಅಷ್ಟನ. ವಿಡಿಯೋ ಜಾಸ್ತಿ ಆದ್ರೂ ಕೆಲವ್ರಿಗೆ ನೋಡೋಕ್ಕೆ ಬೋರ್ ಆಗಿಬಿಡ್ತೈತ್ರಿ, ಎಲ್ಲ ಇನ್ಸ್ಟೆಂಟಾಗಿ ಎಲ್ಲ ಗೊತ್ತಾಗಬೇಕು. ಹಾಗಾಗಿ ಸ್ವಲ್ಪ ವಿಡಿಯೋ ಫಾಸ್ಟ್ ಇಟ್ಟೀನಿ. ಓಕೆ, ಈಗ ನೋಡಿರಿ ಎರಡು ಕಡೆ ಚೆನ್ನಾಗಿ ಬಂದೈತಿ ಇದು. ನೋಡಿರಿ ಫೈನಲಿ ಗೋಧಿ ಹಿಟ್ಟಿನ ಪರೋಟ ರೆಡಿ ಆಗೈತಿ. ಈ ಟೈಪ್ ಆರಿದ ಮೇಲೆ ಹಿಂಗೆ ಕೈಯಿಂದ ಸ್ವಲ್ಪ ಈ ಟೈಪ್ ಮಾಡ್ಕೊಂಡ್ಬಿಟ್ರೆ ನೀವು ಪದರ ಪದರ ಬೇಯಿಸ್ತೈತ್ರಿ. Thank you for watching.